ಅಕ್ರಮವಾಗಿ ದೇಶ ಪ್ರವೇಶಿಸುವ ಪ್ರಕರಣಗಳು ಖಂಡನೀಯವಾಗಿದ್ದು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ತಮ್ಮ ವೈಯಕ್ತಿಕ ಅಭಿಪ್ರಾಯ. ರಾಷ್ಟ್ರಭಾವ ಜಾಗೃತಿ, ಭಾರತದ ಅಖಂಡತೆ ಕಾಪಾಡುವುದು ಹಾಗೂ ಸನಾತನ ಧರ್ಮದ ಮೌಲ್ಯಗಳನ್ನು ಸಮಾಜದಲ್ಲಿ ಬಲಪಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ರಂಭಾಪುರಿ ಶಾಖಾ ಸಂಸ್ಥಾನ ಕಾರ್ಜುವಳ್ಳಿ ಮಠದ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿ ಕರೆ ನೀಡಿದರು. ಹಿಂದೂ ಸಮಾಜೋತ್ಸವದ ಮೂಲಕ ದೇಶದಲ್ಲಿ ಏಕತಾ ಸಂದೇಶ ಸಾರಲಾಗ್ತಾ ಇದೆ. ಸನಾತನ ಧರ್ಮದ ಒಳಪಂಗಡಗಳು ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಒಗ್ಗಟ್ಟಿನಿಂದ ನಡೆಯಬೇಕು. ಅಕ್ರಮವಾಗಿ ದೇಶ ಪ್ರವೇಶಿಸುವುದು ಖಂಡನೀಯವಾಗಿದ್ದು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸದಾಶಿವ ಶಿವಾಚಾರ್ಯ ಮಹಾಸ್ವಾಮೀಜಿ ಹೇಳಿದರು.
ಈಗಾಗಲೇ ದೇಶದ ನಾನಾ ಭಾಗದೆಡೆಗೆ ಹಿಂದೂ ಸಮಾಜೋತ್ಸವ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳು ಸಾಗಿಕೊಂಡು ಬರ್ತಾ ಇದ್ದಾವೆ. ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಉತ್ತರ ಬಡಾವಣೆಯಲ್ಲಿ ಕಾರ್ಯಕ್ರಮಗಳು ವಿಶೇಷವಾಗಿ ಬಹಳ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರಮುಖವಾಗಿ ಕಾರ್ಯಕ್ರಮದ ಉದ್ದೇಶ ಅಂದರೆ ಸನಾತನ ಹಿಂದೂ ಧರ್ಮದ ಎಲ್ಲ ಒಳಪಂಗಡಗಳನ್ನು ಸೇರಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು, ಅವರಲ್ಲಿ ಏಕತಾ ಭಾವನೆ ಮೂಡಬೇಕು ಅನ್ನೋದೇ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಆಗಿರೋದ್ರಿಂದ ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಏಕತಾ ಭಾವನೆಯಲ್ಲಿ ಪಸರಿಸುವುದರ ಜೊತೆ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಒಂದು ಎಂಬತಕ್ಕಂಥ ಭಾವನೆಯಲ್ಲಿ ಒಂದೇ ಸೂರಿನಡಿಯಲ್ಲಿ ಬರ್ತಕ್ಕಂಥ ಪ್ರಯತ್ನವನ್ನು ಈ ಕಾರ್ಯಕ್ರಮದ ಮುಖೇನವಾಗಿ ಮಾಡ್ಕೊಂಡು ಬರ್ಲಾಗ್ತಾ ಇದೆ.
ಆಮೇಲೆ
ಬೋಲೋ ಭಾರತ್ ಮಾತಾ ಕಿ.
ಈ ದೇಶದೊಳಗೆ ಒಂದು ಶಾಂತಿ ಕ- ಕದಡೋದಕ್ಕೆ ಕೆಲವು ಬಾಂಗ್ಲಾದವರು ಒಡೆ ನುಸುಳ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷ ಶೋಭನ್ ಬಾಬು, ಉಪಾಧ್ಯಕ್ಷರಾದ ಬಾಲಾಜಿ, ಪುಟ್ಟಸ್ವಾಮಿ ಶೆಟ್ಟರು, ಶ್ರೀಮತಿ ಸುಮಾ, ಕಾರ್ಯದರ್ಶಿ ಶಿವಾಜಿ ರಾಜಪುರೋಹಿತ್, ಸಂಚಾಲಕ ಎಚ್ಬಿ ಪ್ರಣವ್ ಭಾರದ್ವಾಜ್ ಸೇರಿದಂತೆ ಶಾಂತಕುಮಾರ್, ವೇಣುಗೋಪಾಲ್, ಮದನ್, ಸುರೇಶ್, ಹೇಮಂತ್, ಮಂಜು, ಪ್ರತೀಕ್, ಲೋಕೇಶ್, ರಕ್ಷಿತ್ ಭಾರದ್ವಾಜ್, ವೇದಾವತಿ, ಚಂದ್ರು, ಶಶಾಂಕ್, ಯತೀಶ್, ಟಿಎಚ್ ಚಂದ್ರಶೇಖರ್, ಸತ್ಯಪ್ರಸಾದ್, ರಾಜೀವ್ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.